ಅದು ನೋಡ್ರಿ, ಮಧ್ಯಾಹ್ನ ಎರಡು ಗಂಟೆಯಿಂದ ಇಲ್ಲಿ ಊಟಕ್ಕೆ ಇಡ್ತಾರೆ. ಊಟಕ್ಕೆ ಏನೇನು ಇಟ್ಟರಪ್ಪ ಅಂದ್ರೆ ಹೇಳ್ತೀನಿ, ತೋರಿಸ್ತೀನಿ ನಿಮ್ಗೆ. ಹಾಂ, ಇಲ್ಲಿ ಕೋಸಂಬರಿ ಅದ. ಹಾಂ, ಇದು ಕೋಸಂಬರಿ ಅದ, ಇದು ಮೊಸರು ಅದ. ಇಲ್ಲಿ ಹಸಿಮೆಣಸಿನ್ಕಾಯಿ ಚಟ್ನಿ ಇದೆ. ಇದು ಬದನೆಕಾಯಿ ಅದ, ಬದನೆಕಾಯಿ ಅದ. ಹೇಗಾಯ ಮುದ್ದಿ ಪಲ್ಯ ಅದು ಇದು ನೋಡಿ. ವರಣ್ ಇದು ಬ್ಯಾಳಿ ಇದೆ, ದಾಲ್ ದಾಲ್ ವರಣ್ ಅಂತಾರೆ ಇದಕ್ಕೆ. ಇದು ಭಜಿ ಇದೆ, ಇದು ಭಜಿ ಇಟ್ಟಿದ್ದಾರೆ. ಇದೊಂದು ಸ್ವೀಟ್ ಇಟ್ಟಿದ್ದಾರೆ, ಹುಗ್ಗಿ ಅಂತ, ಸ್ವೀಟ್ ಹುಗ್ಗಿ ಅಂತಾರೆ ಇದು. ಇಲ್ಲಿ ಚಪಾತಿ ಇಟ್ಟಿದ್ದಾರೆ, ಇಲ್ಲಿ ಚಪಾತಿ ಇಟ್ಟಿದ್ದಾರೆ. ಇಲ್ಲಿ ಕಡಕ್ ರೋಟಿ ಇಟ್ಟಿದ್ದಾರೆ ಮುಂದ್ಗಡೆ. ಇದು ಮುಂದ್ಗಡೆ ಹಾಂ, ಈ ಶೇಂಗಾದ ಹೋಳಿಗೆ ಇಟ್ಟಿದ್ದಾರೆ. ಮತ್ತೆ ಶೇಂಗಾಚಿ ಪೋಳಿ ಏನಿ, ಹಾಂ, ಶೇಂಗಾದ ಹೋಳಿಗೆ ಇಟ್ಟಿದ್ದಾರೆ. ಹಾಂ, ಇದು ಭಾಗ್ರಿ ಕಡಕ್ ರೋಟಿ ಇಟ್ಟಿದ್ದಾರೆ. ಇಲ್ಲಿ ಹಪ್ಪಳ ಇಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಹಪ್ಪಳ ಮತ್ತು ಅನ್ನ ಇಟ್ಟಿದ್ದಾರೆ, ಮೊಸರನ್ನ. ಹಾಂ, ಇವೆಲ್ಲ ಇವು ನೀಡೋದು. ಹಾಂ, ಇನ್ಕಲ್ ಪೂರ ಪೂರ. ಇಲ್ಲಿ ನೋಡಿ ಊಟದ ಪಾಳಿ ನೋಡ್ರಿ ಇಲ್ಲಿ. ಹಾಂ, ಊಟ ಇಲ್ಲಿ ಬಂದು ಇಟ್ಕೊಳ್ತಾರೆ ಎಲ್ಲರೂ. ಸಾವಕಾಶ ಊಟದ ಪಾಳಿ ನೋಡ್ರಿ ಇದು. ಹಾಂ ಹಾಂ, ಓ ಪರೋಸ್ರೇನೇ ಉನ್ಕಾಲಿ ನೋಡಿ ಇಲ್ಲಿ. ಹಾಂ, ಅಷ್ಟು ನೋಡಿ ಇದೆಲ್ಲ. ಹಾಂ, ಹೇಗೆ ಹಾಕ್ತಾ ಇದ್ದಾರೆ ನೋಡ್ರಿ. ನೋಡಿ ಇಲ್ಲೆಲ್ಲ ಎಷ್ಟು ರಶ್ ಇದೆ ಇಲ್ಲಿ. ಇದು ಮಧ್ಯಾಹ್ನ ಎರಡರಿಂದ ಇದು ಸ್ಟಾರ್ಟ್ ಆಗುತ್ತೆ ಊಟ. ಮುಂಜಾನೆ ಟಿಫಿನ್ ಅಂತೂ ತೋರಿಸಿದ್ದಾಗಿದೆ ನಿಮಗೆ. ಇದು ಮಧ್ಯಾಹ್ನ ಎರಡರಿಂದ ಊಟ ಇರುತ್ತೆ. ಆ ಕಡೆ ಎಲೆ ತಂಬಾಕು, ಸಾರಿ ಎಲೆ ಅಡಿಕೆ ಗಿಡಿಕೆ ಎಲ್ಲ ಇಟ್ಟಿದ್ದಾರೆ ಅಲ್ಲಿ ಪ್ಲಾಸ್ಟಿಕ್ಗೆ. ಹಾಂ ಹಾಂ ಹೌದು ಹಾಂ ಹಾಂ ಇದರಲ್ಲೂ ಹಾಂ, ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ಊಟಕ್ಕೆ ಕುಂತಿದ್ದಾರೆ. ಈ ಹಾಂ, ಇಲ್ಲಿ ಎಲ್ಲರೂ ಊಟಕ್ಕೆ ಕುಂತಿದ್ದಾರೆ ನೋಡಿ ಬಂದು ಪ್ರವಾಸಿಗರು. ಹಾಂ, ನೋಡಿ ಎಲ್ಲರೂ ಊಟಕ್ಕೆ ಕುಂತಿದ್ದಾರೆ, ಎಷ್ಟು ಆನಂದ. ಕೆಳಗೆ ಕುಂತು ಊಟ ಮಾಡ್ಬೋದು, ಕುರ್ಚಿ ಮೇಲೇನೂ ಊಟ ಮಾಡ್ಬೋದು ನೀವು. ಹಾಂ, ನೋಡಿ ಅದ್ಭುತ. ಹಾಂ ಹಾಂ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಂದಿ ಕುಂತಿದ್ದಾರೆ ಇಲ್ಲಿ ಊಟಕ್ಕೆ. ಬಿಜಾಪುರ ಜನ, ಬಿಜಾಪುರ ಮಹಿಳಾ ಮಂಡಳ. ಹಾಂ, ನೋಡಿ ಅಲ್ಲಿ ಅಲ್ಲಿ ಕುಂತಿದ್ದಾರೆ ನೋಡಿರಿ, ಕೈ ಮಾಡಿರಿ. ಹಾಂ, ನೋಡಿ ಅಲ್ಲಿ ನಮ್ಮ ಬಿಜಾಪುರ ಮಹಿಳಾ ಮಂಡಳ, ಸಿದ್ದೇಶ್ವರ ಮಹಿಳಾ ಮಂಡಳ ಕುಂತಿದೆ. ಹಾಂ ಹಾಂ, ಇಲ್ಲಿ ಸರ್. ಹಾಂ, कुठून आला तुम्ही?
ಗುಲ್ಬರ್ಗ.
ಗುಲ್ಬರ್ಗ. ಕನ್ನಡ ಬರುತ್ತಾ? ಇದರ
ನಾವು ಟೋಟಲ್ ಒಂದು ಐವತ್ತೆರಡು ಜನ ಇದ್ದೀವಿ.
ಒಂದು ನಿಮಿಷ. ಇದು ತಮ್ಮ ಹೆಸರು ಹೇಳ್ರಿ ಸರ್.
ಕಲ್ಯಾಣರಾವ್ ಪಟವಾರಿ.
ಕಲ್ಯಾಣರಾವ್ ಪಟವಾರಿ. ಎಷ್ಟು ಜನ ಇದ್ದೀರಿ ಸರ್ ಒಟ್ಟು?
ಐವತ್ತೆರಡು ಜನ ಇದ್ದೀವಿ ಟೋಟಲ್.
ಮುಂಜಾನೆ ಬಂದಿರಿ ಸರ್?
ಬೆಳಗ್ಗೆ ಬಂದೆ ಗುಲ್ಬರ್ಗ ಒಂದು ಗೌ Government Y government vehicle.
ಬೆಳಿಗ್ಗೆ ಏನು ತೊಗೊಂಡು ಬಂದಿರಿ sir? Vehicle bus? Government bus ನೋಡಿದೆ ನಾನು, ಗೌರ್ಮೆಂಟ್ ಬಸ್.
ಹಾಂ ಹಾಂ
ಬಟ್ ಗುಲ್ಬರ್ಗದವ್ರೇ ಅಂತ ಗೊತ್ತಲ್ಲ ನಮ್ಮ ಜನನೇ ಅಂತ.
ಹೌದಾ? ನೀವೆಲ್ಲಿಂದ ಬಂದ್ರಿ ಸರ್?
ಸರ್ ನಮ್ಮದು ಬಿಜಾಪುರ ಸರ್ ಪ್ರಾಪರ್.
ಹೌದಾ? ಹಾಂ ಹಾಂ
ಹಾಂ, ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ ರೀ sir, I G Kannur vlog ಅಂತೇಳಿ.
ಹಾಂ ಹಾಂ
ಅದಕ್ಕೆ ನಾವು ಫ್ಯಾಮ್ಲಿನೂ ಬಂದೀವಿ ರೀ, ಹತ್ತು ಹದಿನೈದು ಜನ ಬಿಜಾಪುರದಿಂದ. ಅದ್ರ ಜೊತೆ ಒಂದು ವ್ಲಾಗ್ ಮಾಡ್ತಾಯಿದ್ದೀವಿ ನಾವು ಇಲ್ಲಿ ಹಿಡಿಸಿ. ಹಾಂ, ಹ್ಞೂ, ನಮಸ್ಕಾರ ಸರ್.
ಭಾಳ ಒಳ್ಳೆ ಅರೇಂಜ್.
ಬಿಜಾಪುರ ಸಿಂದಗಿ.
ನೀವು ಸಿಂದಗಿಯವ್ರಿ?
ಹೌದು,
ಹ್ಞೂ, ಬರ್ರಿ ತಾವು. ಹಾಂ, ಹೆಸರು ಹೇಳ್ರಿ ಸರ್.
ನಮ್ದು ರಾಮನಗೌಡ ಬ್ರದರ್ ಅಂತೇಳಿ.
ಎಲ್ಲಿ ಸಿಂದಗಿರಿ ಸರ್?
ಸಿಂಧಿ ಸಿಂದಗಿರಿ.
ಎಷ್ಟು ಜನ ಬಂದಿರಿ ಸರ್?
ಐದು ಐದು ಜನ ಇದ್ದೀವಿ ರೀ.
ಹಾಂ, ಹ್ಯಾಂಗೆ ಅನ್ನಿಸ್ತು ಸರ್ ಇಲ್ಲಿ
ಇಲ್ಲಿ ಚೆನ್ನಾಗಿದೆ ಅನ್ನಿಸ್ತು, ಒಳ್ಳೆ ಒಳ್ಳೇದು ಅನ್ನಿಸ್ತು.
ಎನ್ವೈರ್ಮೆಂಟ್? ಒಳ್ಳೇದು ಅನ್ನಿಸ್ತ್ರಿ? ಮುಂಜಾನೆ ಬಂದಿರಿ ಸರ್ ತಾವು?
ಓಕೆ ಸರ್, ಹಾಂ, Okay sir, okay.
ಹಾಂ, ಈಗ ಊಟಕ್ಕೆ ಬಂದಿರಿ, ಈಗ ಹೋಗಿಬಿಡೋದು ಮತ್ತೆ. Okay, thank you sir, thank you. एक मिनट, ये निकालना पड़ता है इसको जाना।
इसको मैं कहाँ कहाँ बैठने का?
नहीं नहीं नहीं, उधर मुलाकात लेंगे रे बीजापुर वाले से।
खाना बैठने नहीं, उधर बैठो तो फिर।
खाना नहीं, खाना बाद में बैठेंगे रे, खाने का नहीं, शूटिंग का खाना कौन हमारा खाना कहाँ जाते हैं, जाके घर में भी खा। हाँ, ऊपर ಆಯ್ತು ರೀ ನಿಮ್ಮದು ಕೂಡ್ರಿ. ಹಾಂ, ಬೆಸ್ಟ್ ಅದ ರೀ. ಯಾಕ ನೀವು ನಾ ಏನು ಕೇಳ್ತಾ ಇದ್ದೀನಿ ಅಂದರೆ, ಮುಂಜಾನೆ ಬಂದಿದ್ದೀವಿ ನಾವೆಲ್ಲರೂ ಕೂಡಿ ಬಿಜಾಪುರದಿಂದ. ಈಗ ಮುಂಜಾನೆ ಟಿಫಿನ್ ಆಯಿತು, ಬೆಳಸಿ ತಿನ್ನೋದಾಯಿತು, ಶೀತ್ನಿ ತಿನ್ನೋದಾಯಿತು, ಎಲ್ಲ ಆಯಿತು. ಈಗ ಊಟಕ್ಕೆ ಬಂದಿದ್ದೇವೆ. ತಾವು ಊಟ ಮಾಡ್ತಾಯಿದ್ದೀರಾ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ರಿ. ಎಡಗೈಗೆ ಹಿಡ್ರಿ, ಹಿಡಿದು ಹೇಳ್ರಿ.
ಹಾಂ,
ಇಲ್ಲಿ ಊಟ ಭಾಳ ಮಸ್ತ್ ಇದೆ ಸರ. ಮುದ್ದೆ ಪಲ್ಯ, ರೊಟ್ಟಿ ಆಗಲಿ, ಸ್ವೀಟ್ ಆಗಲಿ, ಶೇಂಗಾ ಹೋಳ್ಗೆ ಮತ್ತು
ಜೋರ್ಲಿ ಮಾತಾಡಿ, ಬಿಜಾಪುರ ಕೇಳಿಸ್ಬೇಕು.
<laughs> ಕೋಸಂಬರಿ ಆಗಲಿ, ಅದು ಬಾಜಿ ಪಲ್ಯ ಎಲ್ಲ ಚೆನ್ನಾಗಿದೆ. ಊಟ ಭಾಳ ಮಸ್ತ್ ಇದೆ. ಎಂಜಾಯ್ ಮಾಡಿದ್ವಿ, ಫುಲ್ ಊಟ ಮಾಡಿದ್ವಿ.
ನಾವು ಇದು ಈ ಅನುಭವ ನೋಡಿ ಖುಷಿ ಪಟ್ರಿ ನಾವು ವರ್ಷ ವರ್ಷ ಬರ್ಬೇಕಂತ ಹೇಳಿ ಡಿಸೈಡ್ ಮಾಡೀವಿ ರೀ. ಇವತ್ತಿಂದ ವರ್ಷಕ್ಕೊಮ್ಮೆ ಬರ್ಬೇಕಂತ
ಅನ್ಸುತ್ತೆ ವರ್ಷಕ್ಕೊಮ್ಮೆ ಬರಬೇಕು.
ನಾವು ಕೊಡೋ ಅಮೌಂಟ್ ಏನೂ ಅಲ್ಲ.
ಅನಿಸ್ತಾ ಇದೆ.
ಓಕೆ,
ನಾವಿಲ್ಲಿ ಏನು ಸೆವೆನ್ ಹಂಡ್ರೆಡ್ ಪೇ ಮಾಡ್ತೀವಲ್ಲ, ಆ ಅಮೌಂಟ್ ಇದಕ್ಕೆ ಏನೂ ಅಲ್ಲ.
ಏನೂ ಅಲ್ಲ.
ಹಾಂ, ಅಷ್ಟು ಬೆಸ್ಟ್ ಅದ ಎಲ್ಲ. ಕ್ವಾಲಿಟಿ ಭಾಳ ಚೆನ್ನಾಗಿದೆ.
ವೆರಿ ಗುಡ್, ಟೇಸ್ಟ್ ಭಾಳ ಚೆನ್ನಾಗಿದೆ.
ಹ್ಞೂ, ಟೇಸ್ಟ್ ಭಾಳ ಚಂದ ಅದ. ಅದಕ್ಕಿಂತ ಹೆಚ್ಚಾಗಿ ನಾವು ಭಾಳ ಎಂಜಾಯ್ ಮಾಡಿದೀವಿ ರೀ ಇಲ್ಲಿ.
Very good,
ಹಾಂ, ಹಿಂಗಾಗಿ ಮತ್ತೆ ಮತ್ತೆ ಇಲ್ಲಿ ಬರ್ಬೇಕು ಅನ್ನಿಸ್ತಾ ಇದೆ. ಹೋಗಿ ನಾವು ಬೇರೆಯವ್ರಿಗೆ ಹೇಳಿ ಕಳಿಸ್ತೀವಿ ರೀ ಇಲ್ಲಿ.
yes yes, thank you.
ಹಾಂ.
ಇಲ್ಲಿ ಊಟ, ನನ್ನ ಹೆಸರು ಅಮೃತ ಅಂತ ಹೇಳಿ, ಬಿಜಾಪುರದಿಂದ ಬಂದೀವಿ. ಬೆಳಗ್ಗೆ ಟಿಫನು ಭಾರಿ ಮಸ್ತಿತ್ತು. ಈಗ ಊಟನೂ ವೆರೈಟಿ, ಫುಲ್ ವೆರೈಟಿ ಇದೆ. ಒಂದು ಸ್ವೀಟನ್ನು, ಮೊಸರನ್ನು, ಬಜ್ಜಿಯನ್ನು ಡೈಲಿ ಇದೇ ಮಾಡಂಗಿಲ್ಲ ಅಂತವ್ರು ಬೇರೆ ಬೇರೆ ವೆರೈಟಿ ಊಟನೂ ಮಾಡ್ತಾರಂತ. ಸೊ ಎಲ್ಲರೂ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಈ ಯೂಟ್ಯೂಬ್ ಚಾನಲ್ ಒಳಗೆ ಯಾರು ನೋಡ ನೋಡ್ತಿದ್ದೀರಲ್ಲ, ಎಲ್ಲರೂ ಒಂದ್ಸತ ಇಲ್ಲಿ ಬಂದು ವಿಸಿಟ್ ಮಾಡ್ರಿ ಅನ್ನೋದು ಒಂದೇ ಒಂದು. ಯಾಕೆ ನಾವು ಸೆವೆನ್ ಹಂಡ್ರೆಡ್ ಕೊಡ್ತಿದ್ದು ಕೊಟ್ಟಿದ್ದಕ್ಕೂ ವರ್ತ್ ಅದ. ಸೊ ಒಂದು ಗೇಮ್ಸ್ ಆಗಿರಲಿ, ಯಾವುದೇ ಆಗಿರಲಿ, ನೀವು ನೋಡ್ಬಹುದು, ನೋಡಿ ಎಂಜಾಯ್ ಮಾಡ್ಬೋದು. ಸೊ ಇಲ್ಲಿ ಬರ್ಬೋದು ನೀವು, ಇಲ್ಲಿ ಬಂದು ನೀವು ಕೊಟ್ಟಿದ್ದಕ್ಕೂ ವರ್ತ್ ಅದ ಅಂತ ಹೇಳ್ಬೋದು.
Okay, thank you. ಹಾಂ,
ಹಲೋ ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಬಂದಿದ್ದಕ್ಕೆ ನಂಗೆ ಭಾಳ ಖುಷಿ ಆಯಿತು. ಡ್ಯಾನ್ಸ್, ಡಿ ಜೆ ಎಲ್ಲ ಎಷ್ಟು ಚಂದ ಇತ್ತು. ಮತ್ತು ಅಲ್ಲಿ ಹೊರಗೆ ಪ್ಲೇ ಗ್ರೌಂಡ್, ಊಟನೂ ಚಂದ ಐತಿ. ನಾ ಇನ್ನೂ ಯಾವ ಟೇಸ್ಟ್ ಮಾಡಿಲ್ಲ, ಮಾಡಿ ಆಮೇಲೆ ಹೇಳ್ತೀನಿ.
ಆಯ್ತು, ಅವ್ರ ಮಾಲಕರು ಕೇಳೋಣ ಹತ್ರ ಮಾಲಕ್ ಎಲ್ಲಿ ನೋಡಿ. ನಮಸ್ಕಾರ, ಇಲ್ಲಿ ನಾವು ಓನರು, ತಮ್ಮ ಹೆಸರು ಏನಂದ್ರಿ?
ಅಂಜು.
ಹಾಂ, ಅಂಜು
ಅಂಜು. ರಾಜು ಭಂಡಾರ ಕೋಟೆಕರ್.
ಭಂಡಾರಕೋಟೆ. ಹಾಂ, ಅಂಜು ಭಂಡಾರಕೋಟೆ ಅಂತ ಇವರು ಮಾಲ್ಕಿನಿ ಇವರು ಇದ್ರದ್ದು ಈ ಮೇಂಟೆನೆನ್ಸ್ ಮಾಡ್ತಾರೆ. ಹಾಂ, ಎಷ್ಟು ಎಕರೆ ಅದ ರೀ ಅಮ್ಮವ್ರು ಇದು?
ಐದು ಎಕರೆ ಇದೆ.
ಐದು ಎಕರೆ ಅದ ಇದು. ಐದು ಎಕರೆ ಅದ್ರೊಳಗೆ ಮಾಡ್ತಾಯಿದ್ರಿ. ಎಷ್ಟು ವರ್ಷ ಆಯ್ತು ರೀ ಮಾಡಕತ್ತಮ್ಮ?
ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ ಆಯ್ತು ಇದನ್ನು ಮಾಡಕಂತ ಹೇಳ್ತಾ ಇದ್ದಾರೆ ಅಮ್ಮವರು ಮಾಲಕ್ತರು. ಹಾಂ, ಇದು ಎಲ್ಲ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಹ್ಯಾಂಗೆ ಮಾಡಿದ್ರಿ ಅಮ್ಮವ್ರು ಇದೆಲ್ಲ?
ಇವ್ರು ಮಾಡ್ತಾರೆ, ನಮ್ಮ ಮಕ್ಕಳು ಇವರು ಎಲ್ಲರೂ ಮಾಡ್ತೀವಿ.
ಯಾರು?
ಆರು ಮಂದಿ ಇದ್ದೀರಿ ನಾವು ಮನೆಯವರು.
ಮಕ್ಕಳು ಎಷ್ಟು?
ಎರಡು ಮಕ್ಕಳು, ಹೆಣ್ಮಕ್ಳು ಎರಡು, ಗಂಡು ಮಕ್ಕಳು.
ಇಲ್ಲೇ ಎಲ್ಲರೂ ಇಲ್ಲೇ ಇರ್ತಾರೆ, ಎಲ್ಲ ಎಂಗೇಜ್.
ಹಾಂ, ಇಲ್ಲೇ ಇರ್ತಾರೆ.
ಹಾಂ ಹಾಂ, ಇಲ್ಲೇ ಎಂಗೇಜ್ ಇರ್ತಾರೆ ಅಲ್ಲಿ. ಹಾಂ, ಇದು ಏನನ್ನ ಇಪ್ಪತ್ತೆರಡು ವರ್ಷ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಮ್ಮೆ ಪದೇ ಪದೇ ಬರ್ಬೇಕು ನೀವೆಲ್ಲ, ಆ ಥರ ಎನ್ವೈರ್ಮೆಂಟ್ ಇದೆ ಇಲ್ಲಿ, ಭಾಳ ಅದ್ಭುತ ಇದೆ ಇದು. ಹಾಂ, ನೋಡಿ ಇಲ್ಲಿ ಬರ್ತಾ ಇರಬೇಕು. ಹಾಂ,
चालू काय तुम्ही बरं.
ಹಾಂ, ಬೋಲ. ರಾಜು
राजू पांडुरंग भंडार कवठेकर, राहणार पाकणी, तालुका उत्तर सोलापूर.
ಭಂಡಾರ್ ಕೋಟೆಕರ್, ಪಾಕಣಿ, ಉತ್ತರ ಸೋಲಾಪುರ್.
हां,
ಬರ್ರಿ, हे किती वर्ष झालं हो हे?
हे बावीस वर्षापासून चालू केलं आहे.
बावीस. मग तुमच्या डोक्यात कसा आला हे कराय?
हो, हे भगवंताच्या कृपेने आलेलं आहे.
भगवंताच्या कृपेने आला.
हां,
हां हां, म्हणजे दिवसात किती लोक येतात?
सोमवार ते गुरुवार रोज शंभर दीडशे येतात, शनिवार रविवार तीनशे चारशे येतात.
येतात.
हो,
हां, बर बर बर. मग मेंटेनन्स गडी वगैरे कुठं मिळतं?
आपल्याकडे हो गडी मिळतात. पंधरा गडी कामाला आहेत, वीस बायका कामाला आहेत.
हां रे हां
हे आपलं अभिषेक मळा कृषी पर्यटन केंद्र या नावाने आहे.
हां
हे चालू केल्यामुळे शंभर लोकांना रोजगार उपलब्ध झालेला आहे.
बर बर बर.
त्यामुळे शहरातला पैसा खेडेगावात भरपूर येत आहे. त्यामुळे खेड्याचा विकास साधण्यास मदत होत आहे.
हे निर्माण करायला गव्हर्मेंटकडून काय?
गव्हर्नमेंटकडून काही मिळालं नाही, फक्त माझं पर्यटन विभाग महाराष्ट्र शासन यांची मान्यता आत्ता मिळाली आहे.
बर. अच्छा अच्छा.
हां, त्यानंतर आता लोन वगैरे आम्ही काही अजून घेतले नाही आहे आणि लोन मिळत पण नाही आहे सध्या.
ओके ओके. बर बर बर.
हां,
Okay okay, thank you sir. फार फार सुंदर आहे.
आणि आमच्या महत्त्वाच्या महत्त्वाच्या मागण्या अशा की पर्यटन केंद्रापर्यंत डांबरी रस्त्यापासून येणारा रस्ता हा चांगला असावा.
हां हां हां.
शासनाने सगळ्या स्वतःच्या मिटिंगा या पर्यटन क्षेत्रात घ्याव्यात.
बर बर बर.
नंबर तीन, शैक्षणिक सहली कंपल्सरी पर्यटन केंद्रामध्ये आणण्याची तसदी घ्यावी.
Okay sir, okay sir, okay, thank you sir.
Thank you, thank you.
फार आनंद झाला, फार सुंदर आहे हे.
नमस्कार, नमस्कार, नमस्कार.
हां, नमस्कार नमस्कार.
जय हिंद, जय महाराष्ट्र, जय कृषी पर्यटन.
ಯಾವ ಊರು ಸರ್ ತಮ್ಮದು? ಇಲ್ಲೇ ಸೋಲಾಪುರದಿಂದ ಬಂದಿರಿ. ಹಾಂ, ಇಲ್ಲೇ ಸೋಲಾಪುರದಿಂದ ಬಂದಿದ್ದಾರೆ ಇವರು. ಹಾಂ, ಅವ್ರು ತಮ್ಮ ಅನುಭವಗಳನ್ನ ಹೇಳ್ತಾರೆ, ಸ್ವಲ್ಪ ಮಾತಾಡ್ರಿ. ತಮ್ಮ ಹೆಸರು ಹೇಳ್ರಿ ಸರ್. ಎಡಗೈ ಎಡಗೈ ಹೇಳ್ರಿ ಇದನ್ನು.
ಡಾಕ್ಟರ್
ಹಾಂ, ತಮ್ಮ ಹೆಸರು ಹೇಳ್ರಿ.
ನಾ ಡಾಕ್ಟರ್ ಪ್ರಶಾಂತ್ ಎಣ್ಣೆಗುರು ಇದ್ದೀನಿ ರೀ, ಡೆಂಟಿಸ್ಟ್ ಇದ್ದೀನಿ.
ಸೋಲಾಪುರ.
ಸೋಲಾಪುರ್ಲಿಂದ ಬಂದಿದ್ದೀವಿ ರೀ.
ಇಲ್ಲಿ ನೀವು ಸೋಲಾಪುರ ಅಂದ್ರೆ ಪದೇ ಪದೇ ಬರ್ತೀರಿ ಸರ್ ತಾವು?
ಹೌದು ರೀ, ವರ್ಷಿಗೊಮ್ಮೆ ಬರ್ತೀವಿ.
ಹಾಂ, ಬರ್ತೀರಿ.
ಹ್ಞೂ
ಹೇಗೆ ಅನಿಸ್ತದೆ ಸರ್ ಇಲ್ಲಿ ಎನ್ವೈರ್ಮೆಂಟ್?
ಒಂದು ಚಲೋ ದೊಡ್ಡ ಗ್ರೂಪ್ ಇದ್ದಂದ್ರೆ ಎಕ್ಸ್ಪೀರಿಯನ್ಸ್ ಚಲೋ ಅದ ರೀ.
ಹಾಂ
ಮುಂಜಾನೆ ಬಂದವ್ರು ಮತ್ತು ಸಂಜೆಗೆ ಹೋಗ್ಬೋದು.
ಹಾಂ,
ಅದ್ರಾಗ ನಾಷ್ಟಾ, ಊಟ, ಸಂಜೆ ಚಾ, ಬೇರೆ ಆ್ಯಕ್ಟಿವಿಟೀಸ, ಸಿತ್ನಿ ಎಲ್ಲ ಆಗ್ತದೆ.
ಎಲ್ಲ ಆಗುತ್ತೆ.
ಎಲ್ಲ ಚಲೋ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅದ.
ಓಕೆ, ನೀವು ಅಂದರೆ ತಿಂಗಳಿಗೆ ಒಮ್ಮೆ ಬರ್ತೀರಾ ಸರ್?
ಇಲ್ಲ ರೀ, ವರ್ಷಗೊಮ್ಮೆ.
ವರ್ಷಕ್ಕೆ ಒಮ್ಮೆ ಬರ್ತೀರಿ.
ಹ್ಞೂ ಹೌದು ರೀ, ವರ್ಷಗೊಮ್ಮೆ ಬರ್ತೇವೆ ರೀ.
ಈಗ ಸಮೀಪ ಇದ್ರೂ ವರ್ಷಕ್ಕೆ ಒಮ್ಮೆ ಬರ್ತೀರಿ. Okay okay, thank you.
ಹ್ಞೂ.
ಹಾಂ, ನಮಸ್ಕಾರ ಸರ್, ಧನ್ಯವಾದಗಳು ತಮಗೆ.
ಇಲ್ಲಿಂದ ಚಾಯ್ ಮಸ್ತ್ ಇದೆ, ಪಾರ್ಲೆ ಬಿಸ್ಕಿಟ್ ಇದೆ.
ಪಾರ್ಲೆ ಬಿಸ್ಕೆಟ್ ಇದೆ. क्या भी क्वेश्चन पूछेंगे ऐसा ही. ಅಭಿಷೇಕ್ ಮಾಳಾದಲ್ಲಿ ಬಂದು ಭೋಜನ ಸವಿಯಲು ಒಂದು ಸದಾವಕಾಶ ಇರಬೇಕು ಅನ್ಸುತ್ತೆ. ನೀವು ನೋಡ್ತಿರ್ತಕ್ಕಂತೆ ಇದರಲ್ಲಿ ನಿಮಗೆ ರೋಟಿ ಸಿಗತ್ತೆ, ಇಲ್ಲಿಯ ಫೇಮಸ್ ಚಪಾತಿ, ಮುದ್ದಿ ಪಲ್ಯ ಇದೆ, ಕೋಸಂಬರಿ, ಮೊಸರು ಕಾಂಬಿನೇಷನ್, ಅದಕ್ಕೆ ಶೇಂಗಾ ಚಟ್ನಿ ಇದೆ. ಹಾಗೂ ಫೇಮಸ್ ಎಲ್ಲ ಕಡೆಯಿಂದ ಈಗ ಮಹಾರಾಷ್ಟ್ರದವ್ರು ಬಂದರೂ ಇಷ್ಟಪಡ್ತಕ್ಕಂಥದ್ದು ಮತ್ತು ನಾವು KARNATAKAದಿಂದ ಬಂದವರು ಇಷ್ಟಪಡ್ತಕ್ಕಂತಹ ಪಲ್ಯಗಳಿದೆ. ಇಷ್ಟವಾಗಿರ್ತಕ್ಕಂತಹ ಇದು ತುಮ್ಗಾಯಿ ಬದನೆಕಾಯಿ ಹಾಗೂ ಹುಗ್ಗಿ ಇದೆ.
ಹಾಗೆಯೇ ನೋಡಿದರೆ ಬಜ್ಜಿ ಇದೆ, ಎಲ್ಲರೂ ಯೂನಿವರ್ಸಲ್ಲಿ ಇದು ಇಷ್ಟಪಡ್ತಕ್ಕಂತಹದ್ದು ಹುಗ್ಗಿ ಸಿಗತ್ತೆ. ಅದ್ರ ಜೊತೆಗೆ ಯಾರಾದರೂ ಡೈಟ್ ಮಾಡ್ತಕ್ಕಂಥವ್ರಿದ್ರೆ ಅವರಿಗೆ ಕೋಸಂಬರಿ ಇದೆ, ದಾಲ್ ಇದೆ. ಇಷ್ಟೆಲ್ಲ ವೆರೈಟೀಸ್ ಇರ್ತಕ್ಕಂಥ ಫುಡ್ಡು ಸವಿಯಲು ಇಲ್ಲಿ ಸಿಗತ್ತೆ. ಎಲ್ಲರೂ ಇಲ್ಲಿ ಅಭಿಷೇಕ್ ಮಾಳದಲ್ಲಿ ನಾವು ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ವಿ. ಸಾಕಷ್ಟು ಫುಡ್ಡನ್ನು ಎಂಜಾಯ್ ಮಾಡಿ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲರೂ ಬರಬೇಕಾದಂಥ ಇಷ್ಟಪಟ್ಟು ನೀವು ಬರಬೇಕಾದಂಥವರು ಸೀತಿ ತಿನ್ನೋಕ್ಕೂ ಬರ್ಬೋದು, ಭೋಜನ ಸವಿಯಲು ಬರ್ಬೋದು. ತಾವೆಲ್ಲರೂ ಬನ್ನಿ, ನೀವು ಎಂಜಾಯ್ ಮಾಡ್ಬೋದು ಅಂತ ತಮ್ಮೆಲ್ಲರಲ್ಲಿ ಹೇಳ್ಕೊಳ್ತೀನಿ.
स्वाद घ्यावा आणि आम्ही जसं एन्जॉय केलं तसं तुम्ही पण एन्जॉय करायला या. जेवण छान आहे ना? जेवण अतिशय सुंदर आहे, रुचकर आहे. मुख्य म्हणजे अजिबात स्पायसी नाही आहे आणि अगदी घरगुती आहे. सगळ्यांनी यावं आणि एन्जॉय करावं आमच्याबरोबर. या जेवायला सगळेजण.
ರೈಟ್ ಸರ್, ನಮಸ್ಕಾರ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶರಣಬಸಪ್ಪ ಅಂತ ಸರ್, ಎಣೆಗೂರು ಶರಣಬಸಪ್ಪ ಎಣೆಗೂರು.
ಹಾಂ, ಎಲ್ಲಿ ಇರ್ತೀರಿ ಸರ್?
ನಾವೀಗ ಇದು ಇರೋ ಸದ್ಯ ಗುಲ್ಬರ್ಗದಲ್ಲಿ ಸರ್.
ಗುಲ್ಬರ್ಗ ಇರ್ತೀರಿ.
ಹಾಂ, ಇಬ್ಬರು ಮಕ್ಕಳು, ಒಬ್ಬರು ಬೆಂಗಳೂರಿನಲ್ಲಿ software engineer.
ಇಬ್ಬರು ಮಕ್ಕಳು, ಒಬ್ಬರು ಗುಲ್ಬರ್ಗದಾಗ ಡೆಂಟಿಸ್ಟ್ ಅದಾರ, ಒಬ್ಬರು software Engineer. Sir, ಈ ಎನ್ವೈರನ್ಮೆಂಟ್ ಬಗ್ಗೆ ಏನು ಅನಿಸ್ತದೆ ನಿಮಗೆ?
ಏನೋ ಎಷ್ಟು ಒಳ್ಳೇದು ಅನ್ನಿಸ್ತದೆ ಗೊತ್ತ, ಎಲ್ಲರೂ ಕೂಡಿ ಊಟ ಮಾಡೋದು.
ಹೌದಲ್ಲ ಸರ್?
ಮನೇಲಿರೋದು ಬೇರೆ, ಇಲ್ಲಿ ಇರೋದು ಬೇರೆನೇ.
ಹಾಂ ಹಾಂ ಹಾಂ
ಟೈಮ್ ಹೇಗೆ ಹೋಗ್ತದೆ ಅದೇ ಗೊತ್ತಾಗೋಲ್ಲ ಸರ್.
ಗೊತ್ತಾಗಲ್ಲ ಸರ್. ಮಾರ್ನಿಂಗ್ ಬಂದೇವು ಅಂದ್ರೆ ಸಾಯಂಕಾಲ ಹೆಂಗಾಗುತ್ತೆ ಗೊತ್ತು, ಯಾಕೆ ಆಯ್ತಪ್ಪ ಅಂತ ಅನಿಸುತ್ತೆ.
ಸಾಯಂಕಾಲ ಹೆಂಗಾಗ್ತದೆ ಗೊತ್ತಾಗಲ್ಲ.
ಹೌದು. ನಮಸ್ಕಾರ ಸರ್, ಧನ್ಯವಾದಗಳು.
ನಮಸ್ತೆ.
ನೋಡಿ ವೀಕ್ಷಕರೇ, ನಾನು ಮಾರ್ನಿಂಗ್ ಹಿಡಿದು ಎಲ್ಲ ಶೂಟಿಂಗ್ ಮಾಡೀನಿ, ವ್ಲಾಗ್ ಎಲ್ಲ ತಮಗೆ ತೋರಿಸಿದ್ದೀನಿ ತಮಗೆ. ಈಗ ನಮ್ಮದು ಊಟ ಆದ ಕೂಡಲೇ ಊಟನೂ ಭಾಳ ಎಕ್ಸಲೆಂಟ್ ಊಟ ಕೊಡ್ತಾರೆ ಇಲ್ಲಿ. ಹಾಂ, ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈಗ ನಾವು ನಾಲ್ಕು ಗಂಟೆಗೆ ಊಟ ಮಾಡ್ತಾಯಿದ್ದೀವಿ, ಎಲ್ಲ ತಿರ್ಗಾಡೋ ಟೈಮ್ ಆಗುತ್ತೆ. ಅದಕ್ಕೆ ಏನದಲ್ಲ, ಒಮ್ಮೆ ಬನ್ನಿ, ಇಲ್ಲಿ ಬಂದಿದ್ರೆ ಅನುಭವ ತಕ್ಕೊಳ್ಳಿ ನೀವು. ಭಾಳ ಅದ್ಭುತ ಇದೆ. ಸೋಲಾಪುರದಿಂದ ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಅಂತರ ಮೇಲೆ ಇದೆ. ಮೊದಲು ಸೋಲಾಪುರಕ್ಕೆ ಬರಬೇಕು, ಬಂದು ಅಲ್ಲಿಂದ ಸರ್ ಸೋಲಾಪುರದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್? ಸೋಲಾಪುರದಿಂದ ಇಪ್ಪತ್ತು ಕಿಲೋಮೀಟ್ರ್, ಬಿಜಾಪುರದಿಂದ ತೊಂಬತ್ತು ಕಿಲೋಮೀಟ್ರ್ ಸೋಮ ಇದು ಇದೆ, ಸೋಲಾಪುರ ಇದೆ. ಸೋಲಾಪುರದಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಯಾರಾದರೂ ಹೇಳ್ತಾರೆ ಅಭಿಷೇಕ್ ಮಳ ಅಂತ ಹೇಳಿದ್ರೆ, ಹಾಂ, ಬನ್ನಿ, ಅದ್ಭುತ ಅದ್ರಿ, ಎಂಜಾಯ್ಮೆಂಟ್ ಮಾಡಿರಿ. ಹಾಂ, ಇದನ್ನು ಇದು ಒಂದು ವೇಳೆ ವ್ಲಾಗ್ ನಿಮಗೆ ಲೈಕ್ ಆಗಿದ್ದರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ನಮಗೆ ಸ್ಕೋಪ್ ಕೊಡಿ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ KARNATAKA.